ಡಿ ಕುಮಾರಸ್ವಾಮಿ ಮೊದಲಿನಿಂದಲೂ ಕೂಡ ಎಸ್ಐಟಿ ತನಿಖೆಯ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಬಂದಿದ್ದಾರೆ ಮತ್ತು ಅನುಮಾನಗಳನ್ನ ಹೊರಹಾಕಿದ್ದಾರೆ. ಎಸ್ಐಟಿ ಸರಿಯಾಗಿ ತನಿಖೆ ಮಾಡ್ತಿಲ್ಲ, ಸಿದ್ದರಾಮಯ್ಯನವರ investigation team, Shivakumar investigation team ಅಂತ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾ ಇದ್ರು. ಇದೀಗ ಹೇಳ್ತಿದ್ದಾರೆ ಪೆನ್ಡ್ರೈವ್ ಪ್ರಕರಣ Congress ನ ಬುಡಕ್ ಬರ್ತಾ ಇದೆ. ಇತ್ತೀಚೆಗಷ್ಟೇ ಕುಮಾರಸ್ವಾಮಿ ಹೇಳಿದ್ದು, ಸಿದ್ದರಾಮಯ್ಯನವರಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿದೆ, ಆಡಿಯೋಗಳ ಬಗ್ಗೆ ಗೊತ್ತಿದೆ, ಶಿವರಾಮೇಗೌಡ, ದೇವರಾಜೇಗೌಡ, ಡಿ ಕೆ ಶಿವಕುಮಾರ್ ಮಾತನಾಡಿದಂತ ಆಡಿಯೋಗಳಿದೆ. ಇವೆಲ್ಲ ಗೊತ್ತಿದ್ದಾಗಲೂ ಕೂಡ ಕ್ರಮ ಯಾಕೆ ತೆಗೆದುಕೊಳ್ತಿಲ್ಲ? ಕೆಲವರನ್ನ ರಕ್ಷಣೆ ಮಾಡುವ ಕೆಲಸ ಮಾಡಲಾಗ್ತಾ ಇದೆ. ನಾವು ಕಾನೂನು ಹೋರಾಟ ಮಾಡುವ ನಿರ್ಧಾರಕ್ಕೆ ಬಂದಿದ್ದೇವೆ, ಕಾನೂನು ಮೂಲಕವೇ ಎಲ್ಲವನ್ನ ಎದುರಿಸ್ತೀವಿ. ಪೆನ್ಡ್ರೈವ್ ಪ್ರಕರಣದಲ್ಲಿ ಕೆಲವರನ್ನ ರಕ್ಷಣೆ ಮಾಡಲಾಗ್ತಾ ಇದೆ, ರಕ್ಷಣೆ ಮಾಡ್ತಿದ್ದಾರೆ. ವಿಡಿಯೋಗಳನ್ನ ಬಹಿರಂಗ ಮಾಡಿದ್ರಲ್ಲ, ಸೋಷಿಯಲ್ ಮೀಡಿಯಾಗಳಿಗೆ ಅವುಗಳನ್ನ ಹರಿದು ಬಿಟ್ರಲ್ಲ, ಅವರನ್ನ ಯಾಕೆ ಬಂಧಿಸ್ಲಿಲ್ಲ? ಅವರ ವಿರುದ್ಧ ಯಾಕೆ ಕ್ರಮ ಆಗ್ತಿಲ್ಲ? ಮೈಸೂರಿನಲ್ಲಿ ಎಚ್ ಡಿ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ. ಅವರು ಹೇಳ್ತಿದ್ದಾರೆ, ಈ ಪ್ರಕರಣ ಜೆಡಿಎಸ್ ಅನ್ನು ಮುಗಿಸಬೇಕು ಅಂತ ಮಾಡಿದ್ರು, ಆದರೆ ಇದೀಗ ಅದು Congress ನ ಬುಡಕ್ ಬರ್ತಾ ಇದೆ. ದೇವೇಗೌಡರ ಕುಟುಂಬವನ್ನ ಮುಗಿಸುವ ಪ್ರಯತ್ನವನ್ನ ಮಾಡಿದ್ರು, ಅದು ಹಾಗಾಗ್ತಿಲ್ಲ, ಬದಲಾಗಿ Congress ನ ಬುಡಕ್ ಬರ್ತಾ ಇದೆ. ಇವೆಲ್ಲವೂ ಕೂಡ ಸಿದ್ದರಾಮಯ್ಯನವರಿಗೆ ಗೊತ್ತಿದೆ. ಗೊತ್ತಿದ್ದಾಗಲೂ ಕೂಡ ಅವರು ಯಾವುದೇ ಕ್ರಮ ಕೈಗೊಳ್ತಿಲ್ಲ. ಆದ್ರೆ ನಾವು ಮಾತ್ರ ಕಾನೂನು ಮೂಲಕ ಹೋರಾಟ ಮಾಡ್ತೀವಿ, ಕಾನೂನಿನ ಮೂಲಕವೆಲ್ಲವನ್ನ ಬಗೆಹರಿಸ್ಕೊಳ್ತೀವಿ, ಏನ್ ಬರುತ್ತೋ ಎಲ್ಲವನ್ನು ಕೂಡ ಕಾನೂನಿನ ಅಡಿಯಲ್ಲೇ ಎದುರಿಸ್ತೀವಿ. ಆದ್ರೆ ಈ ಪ್ರಕರಣದಲ್ಲಿ ಯಾಕೆ ಕೆಲವೊಂದಿಷ್ಟು ಜನರನ್ನ ರಕ್ಷಣೆ ಮಾಡ್ತಿದ್ದಾರೆ? ಯಾಕೆ ವಿಡಿಯೋಗಳನ್ನ ಬಹಿರಂಗ ಮಾಡಿದವರ ವಿರುದ್ಧ ಕ್ರಮ ಆಗ್ಲಿಲ್ಲ? ಮೈಸೂರಿನಲ್ಲಿ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ.
ಸುಲಭ
ಅಂದ್ರೆ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿಕೆ ಕೊಟ್ಟಿದ್ರು. ಯಾವಾಗ ಸರ್ಕಾರ ಎಸ್ ಐ ಟಿ ರಚನೆ ಮಾಡ್ತೋ ಕುಮಾರಸ್ವಾಮಿ ಅವರಿಗೆ ಅನುಮಾನ ಬರೋಕ್ ಶುರುವಾಯಿತು. ಕುಮಾರಸ್ವಾಮಿ ಅವರು ಮೇಲಿಂದ ಮೇಲೆ ಪತ್ರಿಕಾಗೋಷ್ಠಿಗಳನ್ನ ನಡೆಸಿ ನೇರವಾಗಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧವೇ ಆರೋಪಗಳನ್ನು ಮಾಡ್ತಾ ಇದ್ರು. ಈ ಪೆನ್ಡ್ರೈವ್ ಪ್ರಕರಣದ ಹಿಂದೆ ಮಹಾನಾಯಕನ ಕೈವಾಡ ಇದೆ ಅಂತ. ಅದೇ ವಿಚಾರವನ್ನು ಕೂಡ ಮತ್ತೊಮ್ಮೆ ಮೈಸೂರಿನಲ್ಲಿ ಇವತ್ತು ಕುಮಾರಸ್ವಾಮಿ ಪುನರ್ ಉಚ್ಚಾರ ಮಾಡಿದ್ದಾರೆ.
ಎಸ್ ಐ ಟಿ ಆಶ್ಚರ್ಯ ಆಗಿತ್ತು. ಇದೇ ನಮ್ಮ ಡಿ ಕೆ ಶಿವ ಅವರು ಹೇಳಿದ್ರು, ಅವನು ಹುಚ್ಚ, ಅವನು ಮೆಂಟ್ಲ್ ಅವನು ಅಂತ ಹೇಳಿ ಅಲ್ವೇ? ಅವನು ಮೆಂಟ್ಲಾಗಿದ್ರೆ ಅವನು ಕರ್ಕೊಂಡೋಗಿ ಎಸ್ ಐ ಟಿ ಅವ್ರು ಏನು ತನಿಖೆ ಮಾಡಿ ಏನು ಅವನ ಹತ್ರ ಮಾಹಿತಿ ತಗೋತಾರೆ? ಆ ಮೆಂಟ್ಲ ಹತ್ರ ಇವರ ಲೆಕ್ಕಾಚಾರದಲ್ಲಿ ಅವನು ಮೆಂಟ್ಲು ಅಂತ ಹೇಳ್ತಾ ಇದ್ದಾರೆ. ಆ ಮೆಂಟ್ಲು ಅಂತಕ್ಕಂಥದ್ದು ಗೊತ್ತಿದ್ದು ಯಾತಿಗೆ ಫೋನಲ್ಲಿ ಮಾತಾಡಿದ್ರಿ ಅವ್ರ ಹತ್ರ? ಇನ್ನೇನಾದ್ರೂ ಮಾಹಿತಿ ಇದ್ರೆ ತಂದು ಕೊಡು ಅಂತೇಳಿ ಅವನ್ನೇ ಕೇಳಿದ್ರಲ್ಲ. ನಿನಗೇನು ಬೇಕು, ಯಾರ್ಯಾರಿದ್ದಾರೆ ಎಲ್ಲರನ್ನೂ ಒಳಪಡಿಸ್ಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ಇದರಲ್ಲಿ ಬಹಳ ದೊಡ್ಡ ಗ್ಯಾಂಗೇ ಇದೆ ಇದರಲ್ಲಿ.
ನೀವು ನಿಜಕ್ಕೂ ಸತ್ಯಾಂಶ ಹೊರಗೆ ತಂದು ನಿಜವಾದ ಕಲ್ಪ್ರಿಟ್ಗಳಿಗೆ ನೀವು ಶಿಕ್ಷೆ ಕೊಡಬೇಕು ಅನ್ನೋದಿದ್ರೆ ನಾನು ಗೃಹ ಸಚಿವರಿಗೆ ಹೇಳ್ತೀನಿ, ಬಹಳ ನೀವು ಅನುಭವಸ್ಥರಿದ್ದೀರಿ, ನಿಮಗೇನು ಮಾಹಿತಿ ಇಲ್ಲ ಗೃಹ ಸಚಿವರಿಗೆ ಏನೇನಾಗಿದೆ ಅಂತ ಹೇಳಿ? ಎಸ್ ಐ ಟಿಗಳು ಯಾವ್ಯಾವ ಪ್ರಕರಣದಲ್ಲಿ ರಚನೆಯಾಗಿದೆ, ಎಸ್ ಐ ಟಿ ತನಿಖೆಗೆ ಯಾವ್ಯಾವ ಪ್ರಕರಣಗಳು ಈ ರಾಜ್ಯದಲ್ಲಿ ತನಿಖೆಗೆ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದೀರಿ, ಯಾವ ಎಸ್ ಐ ಟಿ ರಚನೆ ಆಗಿ ಆ ಎಸ್ ಐ ಟಿಯಿಂದ ಯಾವುದಾದರೂ ಒಂದು ಪ್ರಕರಣದಲ್ಲಿ ಇಲ್ಲಿ ಅವರಿಗೆ ತಾರ್ಕಿಕ ಅಂತ್ಯ ನೋಡಿದ್ದೇವ? ತಾರ್ಕಿಕ ಅಂತ್ಯ ನೋಡಿದ್ದೇವ? ಕಾನೂನಿನ ವ್ಯಾಪ್ತಿಯೊಳಗೆ ಯಾವ್ಯಾವ ರೀತಿಯಲ್ಲಿ ಸರ್ಕಾರದ ವೈಫಲ್ಯಗಳು, ಈ ಸರ್ಕಾರ ಯಾವ ರೀತಿ ಈ ಒಂದು ಪ್ರಕರಣವನ್ನು ಮುಚ್ಚಾಕಳ್ಳಿ ಹೊರಟಿದ್ದಾರೆ, ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದ್ದೇವೆ.
ಫೋನ್ ಟ್ಯಾಪಿಂಗ್ ಅನುಮಾನ ಯಾಕೆ ಅಂತ
ಇದನ್ನ ಫೋನ್ ಟ್ಯಾಪಿಂಗ್ದು ಒಳಗೊಂಡಂತೆನೆ ನನಗೆ ಅನುಮಾನ ಅಲ್ಲ, ಇದು ಅನುಮಾನ ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲವು ನಮ್ಮ ಅಭಿಮಾನಿಗಳು ಇದ್ದಾರೆ.
ಯಾಕೆ ಅನುಮಾನ ಯಾಕೆ ಅಂತ ಸರ್?
ಪ್ರತಿಯೊಂದು ಮಾಹಿತಿ ನಮಗೂ ದೊರಕ್ತದೆ, ಏನೇ ನಡೀತದೆ ಅಂತೇಳಿ.
ನಾವು ಕೇಳ್ತಾರೆ, ಅವ್ರೇನ್ ಟೆರರಿಸ್ಟ್, ನಾವ್ಯಾಕೆ ಟ್ಯಾಪ್ ಮಾಡ್ಲಿ ಅಂತಾರೆ.
ಅಲ್ಲಿ ಟೆರರಿಸ್ಟ್ನವರು ಟ್ಯಾಪಲ್ಲಿ ಮಾಡ್ಕೋತಾರೆ, ಟೆರರಿಸ್ಟ್ ಅವ್ರ ಅಕ್ಕಪಕ್ಕದಲ್ಲಿ ಇಟ್ಕೊಂಡಿರ್ತಾರಲ್ಲ, ಅವ್ರ ಹತ್ರ ಇರೋರೆಲ್ಲ ಟೆರರಿಸ್ಟ್ಗಳಲ್ಲಿ ಇಟ್ಕೊಂಡಿರೋದವರು. ಯಾರ್ಯಾರನ್ನ ಇಟ್ಕೊಂಡವ್ರು ಅವರು? ಈಗ ನೋಡಿ ಅಲ್ಲಿ ಹೆಸರುಗಳು ತೆಗೀರಿ, ಆ ಟೆರರಿಸ್ಟ್ಗಳನ್ನ ಯಾರಾದ್ರೂ ಟಚ್ ಮಾಡೋರು ಇಲ್ಲಿವರೆಗೆ? ಈಗ ಇಂಥ ಪ್ರಕರಣ ನಡೆದಿದೆಯಲ್ಲ ರಾಜ್ಯದಲ್ಲಿ, ಯಾವುದಾದ್ರು ಆ ಪ್ರಕರಣದಲ್ಲಿ ಪ್ರಮುಖ ಪಾತ್ರ ಪಾತ್ರಧಾರಿಗಳು ಯಾರಿದ್ದಾರೆ ಒಬ್ಬನ್ನ ಅರೆಸ್ಟ್ ಮಾಡಿದ್ದೀರಾ ಈ ಕ್ಷಣದವರೆಗೆ? ಇವತ್ತು ನಿಮ್ಮ ಹಿಂದೆ ಮುಂದೆನೆ ಓಡಾಡ್ಕೊಂಡಿದ್ದಾರೆ. ಈಗ ಇವತ್ತು ಪತ್ರಿಕೆಯಲ್ಲೇ ನೋಡಿದ್ನಪ್ಪ, ನೀವು ಆದಷ್ಟು ಇನ್ನ ಪೆನ್ ಡ್ರೈವಿನ ಬಗ್ಗೆ ಯಾವ ಮಂತ್ರಿಗಳು ಕಾಂಗ್ರೆಸ್ ಕಾರ್ಯಕರ್ತರು ಯಾರೋ ಮಾತನಾಡಬೇಡಿ ಅಂತೇಳಿ ಮುಖ್ಯಮಂತ್ರಿಗಳು ಯಾಕೆ ಹೇಳಿಕೆ ಕೊಟ್ಟವ್ರೀಗ ಪತ್ರಿಕೆ ಬರೆದಿದ್ದೀರಲ್ಲ, ಸರ್ಕಾರಕ್ಕೆ ಮುಜುಗರ ಬರ್ತದೆ, ಕೆಟ್ಟ ಹೆಸರು ಬರ್ತದೆ, ಇದು ಮಾತಾಡಬೇಡಿ ಅಂತ ಈಗ ಯಾಕೆ ರಿಯಲೈಸ್ ಮಾಡ್ಕೊಂಡಿದ್ದೀರಿ? ನಿಮ್ ಬುಡಕ್ ಬರ್ತಾ ಇದೆಯಲ್ಲ, ಈಗ ಬರುತ್ತಲ್ಲ ಮುಂದಕ್ಕೆ, ಅದಕ್ಕೆ ಈಗ ಹೇಳಿದಿರ ಅಲ್ವಾ ನಿಮ್ಮ ಮಂತ್ರಿಗಳಿಗೆ ಮಾತಾಡಬೇಡಿ ಅಂತ ಹೇಳಿ. ಕಾನೂನಿನ ವ್ಯಾಪ್ತಿಯೊಳಗೆ ನಾನು ಒಂದು ಮಾತು ಹೇಳ್ತೇನೆ, ನಾನು ಈ ಪ್ರಕರಣದಲ್ಲಿ ಯಾರ್ಯಾರು ತಪ್ಪಿತಸ್ಥಿದ್ದಾರೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ನಾನು ರಾಜಿ ಇಲ್ಲ. ಇದು ಬೇರೆ ಹೆಚ್ಚು ಹೆಚ್ಚಿದ ಹೆಚ್ಚಿನ ರೀತಿಯಲ್ಲಿ ತನಿಖೆ ಆಗಬೇಕಾಗಿದೆ.
ಸರಿ, ಮೂವತ್ತನೇ ತಾರೀಕಿನ.
ನ್ಯಾಯಾಲಯದ ನ್ಯಾಯಾಲಯದ ಮುಂದೆ ಈ ತನಿಖೆ ಸರಿಯಾದ ರೀತಿ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ಒಂದು ಹೋರಾಟ ಮಾಡಬೇಕಾಗಿದೆ ಆ ಹೋರಾಟ ಮಾಡಿ. ಅದೆಂತೂ ಸಂತ್ರಸ್ತರು ಸಂತ್ರಸ್ತರು ಅಂತ ಹೇಳ್ತಾ ಇದ್ದೀರಲ್ಲ, ಅವ್ರ ಮುಖ ಎಲ್ಲ ರಸ್ತೆ ರಸ್ತೆನೆಲ್ಲ ಬೀದಿ ಬೀದಿಲಿ ಹರಾಜು ಹಾಕಿ ಅವ್ರು ಇದಾರೋ ಅವರು ಅವ್ರ ಅವ್ರದೇ ಫೋಟೋ ಇಲ್ಲ ಆ ಫೋಟೋಗಳು ಹಾಕ್ಬಿಟ್ಟು ಅವ್ರ ಬೀದಿಗೆ ತಂದಿದ್ದೀರೋ, ಇನ್ನು ಅದು ಸತ್ಯಾಂಶ ಹೊರಗೆ ಬರಬೇಕು, ಅದು ಫೇಕೋ ಇಲ್ಲ ರಿಯಲ್ ಅದು ಅನ್ನೋದು ಅದು ಬರಬೇಕಲ್ಲ ಅವ್ರು.